ಸ್ನೇಹಿತರೆ, ನಿಮ್ಮಲ್ಲೀಗ ಹೆಚ್ಚಿನ ಜನ ಈ ವಿಡಿಯೋವನ್ನು ನಿಮ್ಮ ಮೊಬೈಲ್ ಫೋನಲ್ಲೇ ನೋಡ್ತಿರ್ಬೋದು. ನೀವೇ ಸರಿಯಾಗಿ ಹೇಳಿ, ಈ ಮೊಬೈಲ್ ನೀವು ಹಿಡ್ಕೊಂಡು ಎಷ್ಟೊತ್ತಾಯಿತು? ಕೆಲವರು ಈಗಷ್ಟೇ ಮೊಬೈಲ್ ನೋಡ್ತಿರ್ಬೋದು, ಮತ್ತೆ ಕೆಲವರು ಅರ್ಧ ಗಂಟೆಯಿಂದ ಮೊಬೈಲ್ ಯೂಸ್ ಮಾಡ್ತಿರ್ಬೋದು, ಇನ್ನು ಕೆಲವರು ಗಂಟೆಗಳನ್ನು ಮೀರಿ ಮೊಬೈಲನ್ನು ಬಿಸಿ ಆದಮೇಲೂ ಕೂಡ ಹಿಡ್ಕೊಂಡಿರ್ಬೋದು. ಇನ್ನು ಕೆಲ ಮೊಬೈಲ್ ಪ್ರಿಯರು ಚಾರ್ಜ್ ಹಾಕೊಂಡೇ ಮೊಬೈಲ್ ನೋಡ್ತಾ ಇರ್ಬೋದು. ಹಾಗಿದ್ರೆ ಇದರಿಂದ ಪ್ರಾಬ್ಲಮ್ ಆಗುತ್ತಾ? ಸ್ನೇಹಿತರೆ, ನೋಡ್ತಾ ಹೋಗೋಣ ಬನ್ನಿ. ಘಟನೆ ನಂಬರ್ 1, ಮೊಬೈಲ್ ಸ್ಫೋಟಕ್ಕೆ ವಿಡಿಯೋ ನೋಡ್ತಾ ಇದ್ದ 8 ವರ್ಷದ ಬಾಲಕಿ ಸಾವು. ಘಟನೆ ನಂಬರ್ 2, 70 ವರ್ಷದ ವೃದ್ಧನ ಜೇಬಲ್ಲಿದ್ದ ಮೊಬೈಲ್ಗೆ ಹತ್ತಿದ ಬೆಂಕಿ. ಘಟನೆ ನಂಬರ್ 3, ಪ್ಯಾಂಟ್ನಲ್ಲಿ ಮೊಬೈಲ್ ಸ್ಫೋಟವಾಗಿ ಯುವಕನಿಗೆ ಗಾಯ. ಘಟನೆ ನಂಬರ್ 4, ಚಾರ್ಜಿಂಗ್ ವೇಳೆ ಮೊಬೈಲ್ ಸಿಡಿದು ಯುವತಿ ಸಾವು. ಹೀಗೆ ಪ್ರತಿದಿನವೂ ಈ ರೀತಿ ಘಟನೆಗಳು ವರದಿಯಾಗ್ತಾನೆ ಇವೆ. ಅದಕ್ಕೆ ಕಾರಣ ನಾವು ಮೊಬೈಲ್ ಬಳಸ್ತಾ ಇರೋ ರೀತಿ. ಹೆಚ್ಚಿನ ಟೈಮ್ನಲ್ಲಿ ಮೊಬೈಲಲ್ಲಿ ಪ್ರಾಬ್ಲಮ್ ಇರಲ್ಲ, ಮೊಬೈಲನ್ನು ನಾವು ಅದ್ರ ಮೇಲೆ ಮಾಡ್ತಿರೋ ಅತ್ಯಾಚಾರ ಕಾರಣ. ಯಾಕೆ ಈ ರೀತಿ ಆಗ್ತಾ ಇದೆ? ಮೊಬೈಲ್ ಇದ್ದಕ್ಕಿದ್ದ ಹಾಗೆ ಸಿಡಿತಿರೋದು ಯಾಕೆ? ಮೊಬೈಲನ್ನು ಹೇಗೆ ಬಳಸಬೇಕು, ಹೇಗೆ ಬಳಸಬಾರ್ದು? ನಮ್ಮನ್ನು ಹಾಳು ಮಾಡೋ, ನಮ್ಮನ್ನು ಉದ್ಧಾರವೂ ಮಾಡೋ ಈ ಮೊಬೈಲ್ ಅಥವಾ ಸ್ಮಾರ್ಟ್ಫೋನ್ ಆರೋಗ್ಯವನ್ನು ಹೇಗೆ ಕಾಪಾಡಬೇಕು? ಎಲ್ಲವನ್ನ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊಬೈಲ್ ಇಟ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೂಡ ಇದು ಮಹತ್ವದ ಮಾಹಿತಿ. ಮೊಬೈಲ್ ಸಿಡಿಯೋದು ಯಾಕೆ? ಸ್ನೇಹಿತರೆ, ಇತ್ತೀಚೆಗೆ ನಡೆದ ಸರ್ವೆ ಪ್ರಕಾರ ವಿಶ್ವದಲ್ಲಿ ಅತಿ ಹೆಚ್ಚು ಗಂಟೆ ಮೊಬೈಲ್ ಬಳಸೋ ದೇಶಗಳ ಪೈಕಿ ಭಾರತಕ್ಕೆ 8ನೇ ಸ್ಥಾನ ಇದೆ. 140 ಕೋಟಿ ಜನಸಂಖ್ಯೆ ಇರೋ ಈ ವಿಶಾಲ ಭಾರತದಲ್ಲಿ ಪ್ರತಿಯೊಬ್ಬ ಕೂಡ ಪ್ರತಿದಿನ ಆವರೇಜ್ ಆಗಿ 5 ಗಂಟೆ, ಅಂದರೆ 4.9ರಿಂದ 5 ಗಂಟೆ ಮೊಬೈಲನ್ನು ಬಳಸ್ತಾರಂತೆ. ಅಂದರೆ ಹೆಚ್ಚು ಕಮ್ಮಿ 5 ಗಂಟೆ ಆಯಿತು. ಯುವಕರಂತೂ ಮೊಬೈಲ್ಗೆ ಅಕ್ಷರಶಃ ದಾಸರಾಗಿದ್ದಾರೆ. ಯುವಕರಂತೇನಿಲ್ಲ, ಅಜ್ಜ ಅಜ್ಜಂದ್ರು ಕೂಡ ಮೊಬೈಲ್ಗೆ ದಾಸರಾಗಿದ್ದಾರೆ. ಇಲ್ಲಿ ದಾಸ ಅನ್ನೋ ಪದವನ್ನು ಯಾಕೆ ಬಳಸ್ತಾ ಇದ್ದೀವಿ ಅಂದರೆ ಬೇಜಾರಾಗಬಾರ್ದು ಬಳಸೋರಿಗೆ ಅಂತ. ಕೆಲವರು ಗುಲಾಮರೇ ಆಗೋಗಿದ್ದಾರೆ ಮೊಬೈಲ್ಗೆ. ಮೊಬೈಲ್ ಮೇಲೆ ಅಷ್ಟು ಪ್ರೀತಿ ಇದೆ, ಒಂದೊಂದು ಸಲ ಜೀವ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಮೊನ್ನೆ ನಮ್ಮ ಬೆಂಗಳೂರಲ್ಲೇ ಮೊಬೈಲ್ ಕೆಳಗೆ ಬಿದ್ದಿದೆ ಅಂತ ಹೇಳಿ ಮೆಟ್ರೋ ಟ್ರ್ಯಾಕ್ಗೆ ಹಾರಿ ಮೊಬೈಲ್ ತಗೊಂಡ್ಬಂದಿದ್ದಾರೆ ಒಬ್ರು. ಮೊಬೈಲ್ ಜಾರ್ತಿದೆ ಅಂತ ಹೇಳಿ ರೈಲ್ನಿಂದ ಬಸ್ನಿಂದ ಬಿದ್ದು ಕೈಕಾಲು ಮುರ್ಕೊಂಡು ಆಸ್ಪತ್ರೆ ಸೇರಿದ ಜನ ಕೂಡ ಇದ್ದಾರೆ. ಒಂದು ವೇಳೆ ಮೊಸಳೆ ಬಾಯಲ್ಲಿದ್ರೂ ಕೂಡ ಬಾಯಿಗೆ ಕೈ ಹಾಕಿ ಮೊಬೈಲ್ ತಗೋಬರ್ತಾರೆ ಏನೋ. ಜೊತೆಗೆ ಇನ್ನರ್ ವೇರ್ ತಗೋಬೇಕಾದ್ರೆ 100-200 ರೂಪಾಯಿದು ಬಾರ್ಗೇನ್ ಮಾಡಿ ತಗೊಂಡ್ರು ಕೂಡ ಪರವಾಗಿಲ್ಲ, ಮೊಬೈಲ್ ಕವರ್ ಮಾತ್ರ 1000 ರೂಪಾಯಿದು, 1500 ರೂಪಾಯಿದು, 2000, 3000 ಈ ರೀತಿ ಬ್ರ್ಯಾಂಡೆಡ್ಡೇ ಗಟ್ಟಿಮುಟ್ಟಾಗಿರೋದಿರಬೇಕು. ಮೊಬೈಲ್ ತುಂಬ ಎಲ್ಲಕ್ಕಿಂತ ತುಂಬ ಇಂಪಾರ್ಟೆಂಟ್ ಅನ್ನೋ ಮೈಂಡ್ಸೆಟ್ನ ಯುವ ಜನತೆಯನ್ನು ಕೂಡ ನಾವು ನೋಡಿದ್ದೀವಿ. ಯಾಕಂದರೆ ಮೊಬೈಲ್ ಅಷ್ಟು ದೊಡ್ಡ ಆಸ್ತಿಯಾಗಿ ಹೋಗಿದೆ ನಮ್ಮ ಯುವ ಜನತೆಗೆ. ಮೊಬೈಲೇ ಆಸ್ತಿ. ಮೊಬೈಲ್ ಈ ಜೀವನದ ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ದಿನದ 24 ಗಂಟೆ ಕೂಡ ಮೊಬೈಲನ್ನು ತಮ್ಮ ಸಂಗಾತಿಯಂತೆ ಬಳಸ್ತಾ ಇರ್ತಾರೆ.
ಈ ರೀತಿಯ ಮೊಬೈಲ್ ಮೇಲಿನ ಚಟವೇ ಮೊಬೈಲ್ ಬಳಸುವ ವಿಧಾನವನ್ನು ಚೇಂಜ್ ಮಾಡಿದೆ. ಹಲವು ಅಪಘಾತಗಳಿಗೂ ಕಾರಣ ಆಗ್ತಾ ಇದೆ. ಓವರ್ ಚಾರ್ಜಿಂಗ್ನಿಂದಲೂ ಸಿಡಿಯುತ್ತೆ ಮೊಬೈಲ್. ಸ್ನೇಹಿತರೆ, ಇನ್ನೂ ಕೂಡ ತುಂಬ ಜನ ಹಳೆ ವರ್ಷನ್ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಓಲ್ಡರ್ ವರ್ಷನ್ ಫೋನ್ಗಳಲ್ಲಿ ಈ ಸಮಸ್ಯೆಗಳಾಗಬಹುದು. ರಾತ್ರಿ ತನಕ ಮೊಬೈಲ್ ನೋಡಿ ಮಲಗೋ ಟೈಮ್ನಲ್ಲಿ ಮೊಬೈಲ್ ಚಾರ್ಜಿಗೆ ಹಾಕಿಟ್ಟು ಬೆಳಗ್ಗೆ ತನಕ ಹಾಗೆ ಇರುತ್ತೆ. 8-9 ಗಂಟೆ ಬಿಟ್ಟು 100% ಆಗಿರುತ್ತೆ ಬೆಳಗ್ಗೆ ನೋಡಿದಾಗ ಅನ್ನೋ ಲೆಕ್ಕಾಚಾರ. ಆದರೆ ಮೊಬೈಲ್ ಚಾರ್ಜ್ ಏನೋ 100% ಆಗಿರುತ್ತೆ, ಆದರೆ ಬ್ಯಾಟ್ರಿ ಸಾಮರ್ಥ್ಯ ಡೌನ್ ಆಗಿರುತ್ತೆ. ಓಲ್ಡರ್ ಫೋನ್ಗಳಿಗೆ ಇದು ಅನ್ವಯ ಆಗುತ್ತೆ. ಲೇಟೆಸ್ಟ್ ಫೋನ್ಗಳಲ್ಲಿ ಲಿಮಿಟರ್ ಎಲ್ಲ ಇರುತ್ತೆ, ಚಾರ್ಜ್ ಎಷ್ಟು ಮಾಡಿದ್ರು ಕೂಡ ಅದು ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಆಮೇಲೆ ಕಟ್ಟಾಗುತ್ತೆ. ಆದರೂ ಕಂಪನಿಗಳು ರೆಕಮೆಂಡ್ ಮಾಡಲ್ಲ ಹಾಕಿಡಿ ಅಂತ, ಬಟ್ ಏನಾಗಲ್ಲ ಲೇಟೆಸ್ಟ್ ಫೋನ್ಗಳಲ್ಲಿ. ಸ್ವಲ್ಪ ಹಳೆ ಫೋನ್ಗಳಲ್ಲಿ ಈ ರೀತಿ ಹಾಕಿಡೋದು ಮೊಬೈಲ್ ಬ್ಯಾಟ್ರಿಗೆ ಒಳ್ಳೇದಲ್ಲ. ಮೊಬೈಲ್ ಸ್ಫೋಟಕ್ಕೆ ಬೆಂಕಿ ಹತ್ಕೊಳ್ಳೋಕೆ ಇನ್ನೊಂದು ಕಾರಣ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್, ಉತ್ಪಾದನಾ ಹಂತದಲ್ಲಿ ಆಗೋ ದೋಷ. ಲಿಥಿಯಂ ಅಯಾನ್ ಬ್ಯಾಟ್ರಿಯನ್ನು ಮೊಬೈಲ್ಗೆ ಅಳವಡಿಸುವಾಗ ಸರಿಯಾಗಿ ಟೆಸ್ಟ್ ಮಾಡಿ ಅದರಲ್ಲಿ ಯಾವುದೇ ದೋಷ ಇಲ್ಲದೆ ಆ ಮೊಬೈಲ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಅಸೆಂಬಲ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಇದರಲ್ಲಿ ದೋಷ ಉಂಟಾಗುತ್ತೆ. ದೊಡ್ಡ ದೊಡ್ಡ ಸ್ಮಾರ್ಟ್ಫೋನ್ ಕಂಪನಿಗಳೇ ಇದರಲ್ಲಿ ಎಡವಿವೆ. ರಾಂಗ್ ಮೆಟೀರಿಯಲನ್ನು ಅದರಲ್ಲಿ ಸೇರಿಸಿರ್ತಾರೆ, ಅಥವಾ ಬ್ಯಾಟ್ರಿಯ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಕೆಲವೊಂದಷ್ಟು ಡಿಫೆಕ್ಟ್ಸ್ ಇರುತ್ತೆ, ತಾಂತ್ರಿಕ ಸಮಸ್ಯೆ ಉದ್ಭವ ಆಗಿರುತ್ತೆ. ಇದರಿಂದ ಮೊಬೈಲ್ ಬೆಂಕಿ ಹತ್ಕೊಳ್ಳುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸ್ಯಾಮ್ಸಂಗ್ ನೋಟ್ 7. ಸಿಕ್ಕಾಪಟ್ಟೆ ಹೈ ಎಂಡ್ ಮತ್ತು ಮಹತ್ವಾಕಾಂಕ್ಷೆಯ ಪ್ರಾಡಕ್ಟ್ ಇದು ಸ್ಯಾಮ್ಸಂಗ್ ಅವರದು. ಅದು ಲಾಂಚ್ ಆದಾಗ ಏನಾಗಿತ್ತು, ಜಗತ್ತಿನಾದ್ಯಂತ ವಾಪಸ್ ತರಿಸ್ಕೋಬೇಕಾಯಿತು ಅವರು. ಎಲ್ಲ ಕಡೆ ಬೆಂಕಿ ಹತ್ಕೊಳ್ಳೋಕೆ ಶುರುವಾಗಿತ್ತು. ಏರ್ಪೋರ್ಟ್ಗಳಲ್ಲಿ ಬೋರ್ಡ್ ಹಾಕೋಕೆ ಶುರು ಮಾಡಿದ್ರು, S7 phone ಇದ್ರೆ, ಸ್ಯಾಮ್ಸಂಗ್ನ S7 phone ಇದ್ರೆ ನಾನು ತಗೊಳ್ಳಲ್ಲ ಅಂತ. ಸ್ಯಾಮ್ಸಂಗ್ ಗ್ರೇಟ್ ಕಂಪನಿ, ಒಳ್ಳೆ ಫೋನ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಬಟ್ ಅದೊಂದು ಫೋನ್ನಲ್ಲಿ ಬ್ಯಾಟ್ರಿಯಲ್ಲಿ ಡಿಫೆಕ್ಟ್ ಇದ್ದ ಕಾರಣ ಆ ಸಮಸ್ಯೆ ಆಗಿತ್ತು. ಜೊತೆಗೆ ಸಾಮಾನ್ಯವಾಗಿ ಜನ ಬ್ಯಾಟ್ರಿ ಸಾಮರ್ಥ್ಯ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಅಫಿಷಿಯಲ್ ಸರ್ವಿಸ್ ಸೆಂಟರ್ಗೆ ಹೋಗದೆ ಲೋಕಲ್ ಯಾವ್ಯಾವುದೋ ಸಿಕ್ಕಿದ ಬ್ಯಾಟ್ರಿಯನ್ನು ರಿಪ್ಲೇಸ್ ಮಾಡಿಸ್ಕೊಳ್ಳೋಕೆ ಹೋಗ್ತಾರೆ. ಕಳಪೆ ಬ್ಯಾಟ್ರಿಯನ್ನು ಕಮ್ಮಿ ರೇಟಿಗೆ ಹಾಕ್ಸೋದ್ರಿಂದಲೂ ಕೂಡ ಮೊಬೈಲ್ ಸ್ಫೋಟದ ಚಾನ್ಸಸ್ ಜಾಸ್ತಿ ಆಗಬಹುದು. ಯಾಕಂದರೆ ಅಫಿಷಿಯಲ್ ಸರ್ವಿಸ್ ಸೆಂಟರ್ನಲ್ಲಿ ಹಾಕೋ ಒರಿಜಿನಲ್ ಬ್ಯಾಟ್ರಿ ಯಾವೆಲ್ಲ ಪ್ರೋಸೆಸ್ಸನ್ನು ದಾಟಿ ಬಂದಿರುತ್ತೆ, ಆ ಪ್ರೋಸೆಸ್ಗಳನ್ನು, ಆ ಚೆಕ್ಕಿಂಗನ್ನು, ಆ ಟೆಸ್ಟಿಂಗನ್ನು ನೀವು ಹಾಕೋ ಕಮ್ಮಿ ರೇಟ್ನ ಬ್ಯಾಟ್ರಿ ರಿಪ್ಲೇಸ್ ಮಾಡಿಸ್ತಿರಲ್ಲ, ಅದು ಆ ಹಂತಗಳ ಪರೀಕ್ಷೆಯನ್ನು ದಾಟಿ ಬಂದಿರದೇ ಇರಬಹುದು. ಮೊಬೈಲ್ ಬೀಳಿಸಿದ್ರು ಡೇಂಜರ್. ನಿಮ್ಮಲ್ಲಿ ತುಂಬ ಜನ ಈ ಮಾತನ್ನ ಕೇಳಿರ್ಬೋದು, ನನ್ನ ಮೊಬೈಲ್ ಎಷ್ಟೇ ಬಿದ್ದರೂ ಏನೂ ಆಗಲ್ಲ ಅಂತ, ಅಷ್ಟು ಗಟ್ಟಿಮುಟ್ಟಾಗಿದೆ, ಇದೊಂಥರ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲುದ್ದ ಜೀವರಿ ಈ ಫೋನು, ಹೆಂಗ್ ಬಿದ್ದಿದೆ ಗೊತ್ತಾ, ಇದು ಏನು ಹೋಗ್ತಾನೆ ಇಲ್ಲ, ಹಾಳೆ ಆಗ್ತಿಲ್ಲ, ಭಾರಿ ಆಯಸ್ಸುರಿ ಮೊಬೈಲ್ಗೆ ಅಂತ ಹೇಳ್ತಿರ್ತಾರೆ. ಆದರೆ ಇವೆಲ್ಲ ಅಪಾಯಕಾರಿ. ಮೊಬೈಲ್ ಬಿದ್ದಾಗ ಮೊಬೈಲಿಗೆ ಮಾತ್ರ ಅಲ್ಲ, ಒಳಗಿರೋ ಬ್ಯಾಟ್ರಿಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಲಿಥಿಯಂ ಅಯಾನ್ ಬ್ಯಾಟ್ರಿಗಳಲ್ಲಿ ಲೇಯರ್ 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 ಇರುತ್ತೆ. ಅದಕ್ಕೇನಾದರೂ ಇಂಪ್ಯಾಕ್ಟ್ ಆಯಿತು ಅಂತ ಹೇಳಿದ್ರೆ ಬೆಂಕಿ ಹತ್ಕೊಳ್ಳುತ್ತೆ. ಅದ್ರಲ್ಲಿ ಏನಾದ್ರು ಕಟ್ ಆಯಿತು ಬ್ಯಾಟ್ರಿ ಅಂತ ಹೇಳಿದ್ರೆ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಟ್ 7 ಹೇಳಿದ್ವಲ್ಲ, ರೀಕಾಲ್ ಮಾಡ್ಕೊಂಡ್ರು, ಕ್ಯಾನ್ಸಲೇ ಮಾಡಿದ್ರು ಒಂದು ಪ್ರಾಡಕ್ಟನ್ನು ಅಂತ, ಅದರಲ್ಲೂ ಕೂಡ ಅದೇ ಸಮಸ್ಯೆ ಆಗ್ತಾ ಇತ್ತು. ಸೊ ಬಿದ್ದಾಗ ಬ್ಯಾಟ್ರಿ ಮೇಲೆ ಇಂಪ್ಯಾಕ್ಟ್ ಆಗಿ ಆ ಲೇಯರ್ನಲ್ಲಿ ಏನಾದರೂ ಕಟ್ ಆಗಿ ಕೆಮಿಕಲ್ ಸ್ಟ್ರಕ್ಚರ್ನಲ್ಲಿ ಏರುಪೇರಾದರೆ ಅದರಿಂದಲೂ ಕೂಡ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಬೆಂಕಿ ಹತ್ಕೊಳ್ಳುತ್ತೆ. ಬೇರೆ ಚಾರ್ಜರ್ ಬಳಸಿದ್ರು ಢಮಾರ್. ತುಂಬ ಜನ ಮಾಡೋ ಕಾಮನ್ ಮಿಸ್ಟೇಕ್ ಇದು. ಯಾವ್ಯಾವುದೋ ಚಾರ್ಜರ್ನಲ್ಲಿ ಇವರ ಫೋನನ್ನು ಚಾರ್ಜ್ ಮಾಡ್ತಾ ಇರ್ತಾರೆ. ಅಫಿಷಿಯಲ್ ಚಾರ್ಜರ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಕಂಪನಿದೇ ಚಾರ್ಜರನ್ನು ತಗೊಳ್ಳಲ್ಲ, ಕಳೆದು ಹೋಯಿತು ಅಂತ ಹೇಳಿದ್ರೆ, ಹಾಳಾಯಿತು ಅಂತ ಹೇಳಿದ್ರೆ ಮತ್ತೆ ರೋಡ್ ಸೈಡಲ್ಲಿ ಮಾರೋ ಯಾವುದೋ ಚೈನಾ ಮೇಡ್ ಲೋಕಲ್ ಚಾರ್ಜರನ್ನು ತಗೊಳ್ತಾರೆ. ಅದು ಯಾವುದೇ ಸರ್ಟಿಫಿಕೇಶನ್ ಕೂಡ ಹೊಂದಿರೋದಿಲ್ಲ. 100 ರೂಪಾಯಿ ಕೊಟ್ಟ, 150 ರೂಪಾಯಿ ಕೊಟ್ಟ ಅಂತ ನಾವು ಅದರಲ್ಲಿ ಇನ್ನೊಂದು 20 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಂಡು ಚರ್ಚೆ ಮಾಡಿ ಅದನ್ನು ತಗೊಬಂದು ಯೂಸ್ ಮಾಡ್ತಾ ಇರ್ತೀವಿ. ಅದರಿಂದ ಬ್ಯಾಟ್ರಿಗೆ ಹಾಳಾಗುತ್ತೆ. ಓ, ನಮ್ಮದು ಬಿಳಿ ವೈರ್ ಇತ್ತು ಚಾರ್ಜರಲ್ಲಿ, ಇದು ಬಿಳಿ ವೈರು ಸೇಮ್ ಅಂತ ತಗೊಂಡು ಹೋದರೆ ಹಂಗೆ ವರ್ಕ್ ಆಗೋದಿಲ್ಲ. ಒಂದು, ನಿಮ್ಮ ಫೋನ್ಗೆ ನೀವು ಬಳಸೋ ಚಾರ್ಜರ್ ಕಂಪನಿಯಿಂದ ಕೊಟ್ಟಿರೋ ಅಫಿಷಿಯಲ್ ಚಾರ್ಜರ್ ಆಗಿರಬೇಕು. ಇತ್ತೀಚೆಗೆ ಮೊಬೈಲ್ ಕಂಪನಿಗಳು ಅಫಿಷಿಯಲ್ ಚಾರ್ಜರ್ ಕೊಡ್ತಿಲ್ಲ, ಸಪ್ರೇಟಾಗಿ ಮಾರ್ತಿದ್ದಾರೆ. ನೀವು ಸಪ್ರೇಟಾಗಿ ತಗೋಬೇಕು. ಇಲ್ಲ ಅಂದರೆ ನೀವು ತಗೊಂಡಿರೋ ಮೊಬೈಲ್ನ ಕಂಪನಿ ಇದೆಯಲ್ಲ, ಅವರು ಅಪ್ರೂವ್ ಮಾಡಿರೋ ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರರ್ ನಿರ್ಮಾಣ ಮಾಡಿರೋ ಚಾರ್ಜರನ್ನು ಕೂಡ ನೀವು ಬಳಸಬಹುದು. ಅದು ಬಿಟ್ಟು ಸಿಕ್ಕ ಸಿಕ್ಕ ಚಾರ್ಜರನ್ನು, ಯಾವ್ಯಾವುದೋ ಚಾರ್ಜರನ್ನು, ಸಂಬಂಧಪಡದ ಚಾರ್ಜರ್ಗಳನ್ನು, ಲೋಕಲ್ ಚಾರ್ಜರ್ಗಳನ್ನೆಲ್ಲ ಬಳಸಿದ್ರೆ ನಿಮ್ಮ ಫೋನ್ನ ಇಂಪಾರ್ಟೆಂಟ್ ಪಾರ್ಟ್ಗಳು ಹಾಳಾಗ್ಬೋದು. ಜೊತೆಗೆ ಚಾರ್ಜರಲ್ಲಿ ಅಡಾಪ್ಟರ್ ಮಾತ್ರ ಅಲ್ಲ, ಕೇಬಲ್ನ ಕ್ವಾಲಿಟಿಯಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಅವುಗಳಲ್ಲಿ ಕರೆಂಟ್ ತಾಳಿಕೊಳ್ಳುವ ಸಾಮರ್ಥ್ಯದಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಸೊ ಇದರಿಂದಲೂ ಕೂಡ ನಿಮ್ಮ ಫೋನ್ ಓವರ್ ಹೀಟ್ ಆಗ್ಬೋದು, ಬ್ಯಾಟ್ರಿ ಹಾಗೂ ಮೊಬೈಲ್ನ ಟೆಕ್ನಿಕಲ್ ಸೆಕ್ಟರ್ಗೆ ಹಾನಿ ಮಾಡ್ಬೋದು, ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಕೂಡ ಇರಬಹುದು, ಸಾಧ್ಯತೆ ಜಾಸ್ತಿ ಆಗುತ್ತೆ. ಬಿಸಿ ಬಿಸಿಲು ಎರಡರಿಂದಲೂ ದೂರ ಇರಬೇಕು. ಇನ್ನು ಮೊಬೈಲನ್ನು ಅತಿಯಾದ ಬಿಸಿ ಹಾಗೂ ಬಿಸಿಲು ಇದರಿಂದಲೂ ಕೂಡ ದೂರ ಇಡೋದು ಬ್ಯಾಟ್ರಿ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್. ಇದರಿಂದಲೂ ಮೊಬೈಲ್ ಸ್ಫೋಟ ಆಗೋದನ್ನು ತಪ್ಪಿಸ್ಬೋದು. ಒಂದು ವೇಳೆ ನೀವು ಬಿಸಿಲಿನಲ್ಲಿ ಮೊಬೈಲ್ ಇಟ್ಟು ಅಥವಾ ಬಿಸಿ ಇರೋ ಜಾಗದಲ್ಲಿ ಮೊಬೈಲ್ ಇಟ್ರಿ ಅಂತ ಹೇಳಿದ್ರೆ ಮೊಬೈಲ್ನಿಂದ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನಂಥ ಗ್ಯಾಸ್ಗಳು ಲೀಕ್ ಆಗ್ತವೆ. ಸೊ ಗ್ಯಾಸ್ ಲೀಕ್ ಆದರೆ ಬ್ಯಾಟ್ರಿ ಕೆಡ್ತಾ ಹೋಗುತ್ತೆ, ಬ್ಯಾಟ್ರಿ ಉಬ್ಬುತ್ತಾ ಬರುತ್ತೆ. ಹೀಗೆ ಮಾಡ್ತಾ ಹೋದರೆ ಕೊನೆಗೆ ದೊಡ್ಡ ಶಬ್ದ ಮಾಡಿ ನಿಮ್ಮ ಪ್ರಾಣಕ್ಕೂ ಕೂಡ ಅದು ಕುತ್ತನ್ನು ತರಬಹುದು ಅಥವಾ ಗಾಯ ಕೂಡ ಉಂಟು ಮಾಡಬಹುದು. ಕೆಲವೊಂದ್ಸಲ ಏನಾಗುತ್ತೆ, ನೀವಿರೋ ಜಾಗ ಅಪಾಯಕಾರಿ ಜಾಗ ಆಗಿದ್ರೆ, ಏನಾದರೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರೋ ಜಾಗ ಆಗಿದ್ರೆ, ಅಲ್ಲಿ ತೀರಾ ಬೆಂಕಿ ಹತ್ಕೊಳ್ಳೋ ವಸ್ತುಗಳಿದ್ರೆ ಮೊಬೈಲ್ ಸ್ಫೋಟದಿಂದ ಜೀವ ಹೋಗಲಿಲ್ಲ ಅಂದ್ರೂ ಕೂಡ ಅದರಿಂದ ಉತ್ಪತ್ತಿಯಾಗಿರೋ ಬೆಂಕಿ ಬೇರೆ ಕಡೆಗೆ ಹರಡಿ ಅನಾಹುತ ಆಗಬಹುದು. ಹಾಗಾಗಿ ಕೇರ್ಫುಲ್ ಆಗಿರಿ. ಮೊಬೈಲ್ ಅತಿಯಾಗಿ ಬಿಸಿ ಇರೋ ಜಾಗದಲ್ಲಿ ಅಥವಾ ಬಿಸಿಲಲ್ಲಿ ಬಹಳ ಹೊತ್ತು ಒಣಗಲಿ ಅಂತ ಇಡಬೇಡಿ. ಹಾಗಂತ ತಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತೀನಿ ಅಂದ್ರೂ ಕೂಡ ಆಗೋದಿಲ್ಲ. ನಾರ್ಮಲ್ ರೂಮ್ ಟೆಂಪ್ರೇಚರ್ನಲ್ಲಿ ನಿಮ್ಮ ಫೋನನ್ನು ಇಡಿ. ಯಾಕಂದರೆ ತೀರಾ ಕೋಲ್ಡ್ ಆದರೂ ಕೂಡ ಬೇಗ ಚಾರ್ಜ್ ಆಗಲ್ಲ. ಒಂಥರ ಬಹಳ ಟ್ರಿಕ್ಕಿ. ಮೊಬೈಲ್ನ ಬ್ಯಾಟ್ರಿ ಇದೆಯಲ್ಲ, ಹೀಟ್ ಆಗುತ್ತೆ ಚಾರ್ಜ್ ಮಾಡೋ ಟೈಮ್ನಲ್ಲಿ, ಅದು ನಾರ್ಮಲ್, ಅದು ಒಂದು ಸ್ವಲ್ಪ ಹೀಟ್ ಆಗುತ್ತೆ. ಹೀಟ್ ಆದರೆ ಮಾತ್ರ ಬೇಗ ಚಾರ್ಜ್ ಆಗೋದು. ಹಾಗಂತ ಓವರ್ ಹೀಟು ಆಗಬಾರ್ದು. ತೀರಾ ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡ್ತೀನಿ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಸರಿಯಲ್ಲ. ರೂಮ್ ಟೆಂಪ್ರೇಚರ್ನಲ್ಲಿ ನಿಮ್ಮ ಫೋನ್ ಇದ್ದರೆ ಏನು ಸಮಸ್ಯೆ ಆಗಲ್ಲ. ಜೊತೆಗೆ ಚಾರ್ಜಿಂಗ್ನಲ್ಲೂ ಕೂಡ ಸ್ವಲ್ಪ ನೀವು ಕೇರ್ಫುಲ್ ಆಗಿರ್ಬೋದು. ಕೆಲವರಿಗೆ 1% 2% ಬಂದರೂ ಕೂಡ ಚಾರ್ಜ್ ಮಾಡ್ತಾ ಇರಲ್ಲ, ಅದು ಒಳ್ಳೇದಲ್ಲ. ತೀರಾ ನೀವು 100% ತನಕ ಫಿಲ್ ಮಾಡೋದು ಬ್ಯಾಟ್ರಿ ಹೆಲ್ತ್ಗೆ ಒಳ್ಳೇದಲ್ಲ. 5% 10%ಗಿಂತ ಕೆಳಗೆ ಡ್ರೈನ್ ಮಾಡೋದು ಕೂಡ ಬ್ಯಾಟ್ರಿಗೆ ಒಳ್ಳೇದಲ್ಲ. 30ರಿಂದ 80% ರೇಂಜ್ನಲ್ಲಿ ಚಾರ್ಜ್ ಮೇಂಟೈನ್ ಮಾಡಿದ್ರೆ ನಿಮ್ಮ ಬ್ಯಾಟ್ರಿ ಹೆಲ್ತ್ಗೆ ಬಹಳ ಆರಾಮ. ಕಡೆದಾಗಿ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಇತ್ತೀಚಿನ ಫೋನ್ಗಳು, ಮಾಡ್ರನ್ ಫೋನ್ಗಳು ತುಂಬ ಸೇಫ್ ಆಗಿವೆ, ಹಾಗೆಲ್ಲ ಬ್ಲಾಸ್ಟ್ ಆಗಲ್ಲ. ಈಗ ನಿನ್ನೆ ಅಷ್ಟೇ ಒಂದು ಸುದ್ದಿ ಬಂದಿತ್ತು, ಕರ್ನಾಟಕದಲ್ಲಿ ಆ ರೀತಿ ಒಂದು ಘಟನೆ ಆಗಿದೆ ಅಂತ ಹೇಳಿ. ಇದೆಲ್ಲ ಆಶ್ಚರ್ಯದ ವಿಚಾರಗಳು, ಎಲ್ಲೋ ಅಪರೂಪದಲ್ಲಿ ಆಗುವಂಥ ವಿದ್ಯಮಾನಗಳು. ನಿಮ್ಮ ಫೋನ್ ಕೂಡ ನಾಳೆ ಸ್ಫೋಟ ಆಗಿಬಿಡುತ್ತೆ ಅಂತಲ್ಲ. ಇತ್ತೀಚಿನ ಫೋನ್ಗಳು ತುಂಬ ಸೇಫ್ ಆಗಿವೆ, ಹಾಗೆಲ್ಲ ಸ್ಫೋಟಗೊಳ್ಳೋ ರೀತಿಯಲ್ಲೆಲ್ಲ ಅವುಗಳನ್ನು ನಿರ್ಮಾಣ ಮಾಡಿರೋದಿಲ್ಲ. ನಾವು ಯಾವ ಕ್ವಾಲಿಟಿಯ ಫೋನ್ ತೊಗೊಂಡಿದ್ದೀವಿ, ಬ್ರ್ಯಾಂಡೆಡ್ ಕಂಪ್ನಿಗಳಿಂದ ತಗೊಂಡಿದ್ದೀವ ಇಲ್ವಾ, ಅಥವಾ ತೀರಾ ಹಳೆ ಫೋನ್ ಯೂಸ್ ಮಾಡ್ತಾ ಇದ್ದೀವ, ಅಥವಾ ತೀರಾ ಆ ಫೋನ್ ಮೇಲೆ ಆ ಫೋನ್ ನನ್ನನ್ನು ಬಿಟ್ಟುಬಿಡಪ್ಪ ಅಂತ ಹೇಳೋ ಮಟ್ಟಿಗೆ ಅವುಗಳನ್ನ ಆ ಫೋನನ್ನು ಹಾಕೊಂಡು ರುಬ್ತಾ ಇದ್ದೀವ, ಇದೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಜೊತೆಗೆ ಮೇಲೆ ಹೇಳಿದ ಅಂಶಗಳು ಕೂಡ ಕೌಂಟ್ ಆಗುತ್ತೆ. ತೀರಾ ಒಲೆ ಪಕ್ಕ ಇಟ್ಕೊಂಡು, ಬೆಂಕಿ ಪಕ್ಕ ಇಟ್ಕೊಂಡು ಫೋನ್ ಹೀಟ್ ಆಗಬಾರ್ದು, ಅದು ಸುಡಬಾರ್ದು, ಅದು ಪಟ್ಟಂತ ಹೊಡಿಬಾರ್ದು ಅಂತ ನಿರೀಕ್ಷೆ ಮಾಡೋಕ್ಕೆ ಆಗಲ್ಲ. ಎಲ್ಲ ಫ್ಯಾಕ್ಟರ್ಸ್ ಇರುತ್ತೆ. ಬಟ್ ಜನರಲಿ ಇತ್ತೀಚಿನ ಫೋನ್ಗಳು ಸೇಫ್ ಇವೆ. ನೀವು ಚಾರ್ಜ್ ಇಡೀ ದಿನ ಹಾಕಿಟ್ರೂ ಸೇಫ್ ಆಗಿರೋ ಥರ ಡಿಸೈನ್ ಅದನ್ನು ಮಾಡಿದ್ದಾರೆ. ನೀವು ಕಂಟಿನ್ಯೂಸ್ಲಿ ಬಳಸ್ತಾ ಇದ್ರೂ ಕೂಡ ಏನಾಗಬಾರ್ದು ಅನ್ನೋ ರೀತಿಯಲ್ಲಿ ಅವುಗಳನ್ನು ಡಿಸೈನ್ ಮಾಡಿದ್ದಾರೆ. ಅದೆಲ್ಲವನ್ನ ಮೀರಿ ಆ ಮೊಬೈಲ್ಗಳ ಮೇಲೆ ದೌರ್ಜನ್ಯ ಮಾಡಿದಾಗ ಕೆಲವೊಂದು ಸಲ ಅವು ಕೈ ಚೆಲ್ಲಬಹುದು. ಹಾಗಾಗಿ ಮೇಲೆ ಹೇಳಿದಂಥ ಸಂಗತಿಗಳನ್ನು ಮೈಂಡಲ್ಲಿ ಇಟ್ಕೊಂಡಿದ್ರೆ ನೀವು ಆಲ್ಮೋಸ್ಟ್ ಸೇಫ್ ಇರ್ತೀರಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.